ಏನು ಬೇಕು ಕೇಳು ನೀನು ತಂದು, ನಾನು ಕೊಡ್ತೀನಿ ನಿಂಗೆಂದಿಗೂ.
ತುಪ್ಪದ ರೆಸಿಪಿ ಹೆಂಗಂತೆ ತೋರಿಸ್ತೀನಿ ರೀ. ಆದ್ರೆ ನಮ್ಮ ಅಕ್ಕ ಮಾಡ್ತಾರೆ. ತುಪ್ಪದ ರೆಸಿಪಿ ತೋರಿಸ್ತೀನಿ ಅಂತ ಏನ್ರಿ, ಅದ್ರಾಗ ಫಸ್ಟ್ ಬೆಣ್ಣೆ ತೊಳಿಬೇಕ್ರಿ. ನಮ್ಮ ಮಮ್ಮಿ ಭಾಳ ಚಂದ ಬೆಣ್ಣೆ ತೊಳಿತಾರಂತೇಳಿ ನಮ್ಮ ಮಮ್ಮಿಗೆ ತೊಳ್ಯಾಕೆ ಹಚ್ಚಿದೀವಿ ರೀ. ಮಮ್ಮಿನೂ ಅಷ್ಟೇ ಚಂದ ಬೆಣ್ಣೆ ತೊಳೆದು ಕೊಟ್ಟಿರಿ. ಈ ಬೆಣ್ಣೆಗ ಒಂದು ಸ್ವಲ್ಪ ಬೆಣ್ಣೆನೂ ತೊಗೊಂದೀವಿ ರೀ ನಾವು. ಆಮೇಲೆ ಮತ್ತು ನಮ್ಮ ಅಕ್ಕ ಇಡ್ಲಿ ಮಾಡಿದ್ರಲ್ರಿ, ಇಡ್ಲಿ ಜೊತೆ ಹಾಕ್ಕೊಂಡು ತಿಂದೀವಿ ರೀ ಬೆಣ್ಣೆ ನಾವು. ಫಸ್ಟ್ ಒಂದು ಸತಿ ತೊಳೆದಳ್ರಿ ಮಮ್ಮಿ, ಆಮೇಲೆ ಎರಡನೇ ಸತಿ ಉಪ್ಪು ಹಾಕಿ ತೊಳೆದ್ರಿ. ಈ ಥರ ಎರಡು ಸತಿ ತೊಳೆಯೋದ್ರಿಂದ ಬೆಣ್ಣೆ ಫುಲ್ ಕ್ಲೀನಾಗಿ ಬಿಡ್ತದ್ರಿ, ತುಪ್ಪನೂ ಭಾಳ ಸೂಪರಾಗಿ ಬರ್ತದೆ ನೋಡ್ರಿ. ನೋಡ್ರಿ, ನಮ್ಮ ಮಮ್ಮಿ ಬೆಣ್ಣೆ ತೊಳೆದು ಕೊಟ್ಟಾರ್ರಿ, ನಮ್ಮ ಅಕ್ಕ ಸದ್ದ ಮಾಡ್ತಾಳ್ರಿ, ತುಪ್ಪ ಮಾಡ್ತಾಳ್ರಿ. ನೋಡ್ರಿ, ತುಪ್ಪದ್ದು ರೆಸಿಪಿ ಏನೇನು ಬೇಕಂತೇಳಿ ತೋರಿಸ್ತೀನಿ ನೋಡ್ರಿ. ಫಸ್ಟ್ ಮೆಂತ್ಯ, ಆಮೇಲೆ ಅರ್ಶಿನ ಪುಡಿ, ವೀಳ್ಯದೆಲೆ, ಸ್ವಲ್ಪ ಉಪ್ಪು, ಆಮೇಲೆ ಎರಡು ಏಲಕ್ಕಿ ನೋಡ್ರಿ. ಈ ಸದ್ದ ತುಪ್ಪ ಮಾಡಕ್ಕೆ ಇಡ್ತಾಳ್ರಿ ಅಕ್ಕ. ಇವಿಷ್ಟು ನೋಡ್ರಿ ರೆಸಿಪಿ. ಬೆಣ್ಣೆ ಕರಿಯಾದ್ರಿ ಸ್ವಲ್ಪ ನೋಡ್ರಿ, ಈ ಥರ ಆಗ್ಯದ ನೋಡ್ರಿ. ಬೆಣ್ಣೆಯಿಂದ ಎಲ್ಲ ಥರನೂ ಅಡುಗೆ ಮಾಡ್ಬೋದು ನೋಡ್ರಿ. ವೆಜ್ನು ಮಾಡ್ಬೋದು ರೀ, ನಾನ್ ವೆಜ್ನು ಮಾಡ್ಬೋದು ರೀ, ನಾಷ್ಟಾನು ಮಾಡ್ಬೋದು ರೀ. ಬೆಣ್ಣೆಯಿಂದ ಭಾಳ ಭಾಳ ಉಪಯೋಗ ಐತಿ ನೋಡ್ರಿ. ಹೌದು, ಸ್ವಲ್ಪ ನೋಡ್ರಿ, ಈ ಕನ್ಸಿಸ್ಟೆಂಟಿಗೆ ಬರ್ಬೇಕದು. ಘಮ ಘಮ ವಾಸನೆ ಬರಕತ್ತದ. ಇನ್ನೊಂದು 10 ನಿಮಿಷ ಅಷ್ಟೇ ರೀ, ತುಪ್ಪ ರೆಡಿ ಆತ. ಅಗಳೇ ನಾ ತೋರಿಸಿದ್ದು ಇಂಗ್ರೀಡಿಯೆಂಟ್ಸ್ ಈ ಸದ್ದು ಹಾಕ್ಬೇಕು ನೋಡ್ರಿ. ಈ ಥರ ಈ ಕನ್ಸಿಸ್ಟೆಂಟಿಗೆ ಬಂದಿಂದಾನೇ ಹಾಕ್ಬೇಕ್ರಿ ಇವೆಲ್ಲ. ಫಸ್ಟಿಗೇನು ಹಾಕ್ಬಾರ್ದ್ರಿ. ಫಸ್ಟ್ ನೋಡ್ರಿ, ಅಕ್ಕ ಮೆಂತ್ಯ ಹಾಕಿದಳ್ರಿ. ಮೆಂತ್ಯ ಹಾಕಿ ಒಂದು 5 ನಿಮಿಷ ಬಿಟ್ಟು ಆಮೇಲೆ ಉಪ್ಪು ಹಾಕಿದಳ್ರಿ. ಉಪ್ಪು ಬೆಣ್ಣೆ ತೊಳೆಗೆ ಹಾಕಿರ್ತೀವಿ ರೀ, ಅದಕ್ಕೆ ಜಾಸ್ತಿ ಹಾಕ್ಬಾರ್ದ್ರಿ ಉಪ್ಪು. ಉಪ್ಪು ಸ್ವಲ್ಪ ಹಾಕ್ಬೇಕ್ರಿ, ಒಂದು ಎರಡು ಹಳ್ಳು ಅಷ್ಟೇ ರೀ. ಅದು ಕಲ್ಲುಪ್ಪನೇ ಹಾಕ್ಬೇಕ್ರಿ. ಅದು ಹಾಕಿಂದ ಏಲಕ್ಕಿ ಹಾಕಿದಳ್ರಿ. ಏಲಕ್ಕಿ ಹಾಕಿ ಒಂದು 5 ನಿಮಿಷ ಬಿಟ್ಟು ಅರ್ಶಿನ ಪುಡಿ ಹಾಕಿದಳ್ರಿ. ಅರ್ಶಿನ ಪುಡಿ ಹಾಕಿ ಒಂದು 10 ನಿಮಿಷ ಬಿಟ್ಟು ಲಾಸ್ಟಿಗೆ ರೀ ವೀಳ್ಯದೆಲೆ ಎಲ್ಲ ಗ್ಯಾಸ್ ಎಲ್ಲ ಬಂದ್ ಮಾಡಿಂದ ಆಮೇಲೆ ಹಾಕ್ಬೇಕ್ರಿ ವೀಳ್ಯದೆಲೆ. ಈ ಸದ್ದು ಹಾಕ್ಬಾರ್ದ್ರಿ ವೀಳ್ಯದೆಲೆ. ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಇಟ್ಬಿಡ್ಬೇಕ್ರಿ ಒಂದು 2 ಮಿನಿಟ್ಸ್ ಅಷ್ಟೇ ರೀ. 2 ಮಿನಿಟ್ ಆಗಾನ ಆಮೇಲೆ ವೀಳ್ಯದೆಲೆ ಹಾಕಿಬಿಟ್ರೆ ಮುಗೀತು ನೋಡ್ರಿ ಎಲ್ಲನೂ. ನೋಡ್ರಿ, 5 ನಿಮಿಷ ಬಿಟ್ಟು ವೀಳ್ಯದೆಲೆ ಹಾಕಕತ್ತಾಳ್ರಿ. ಅದು ಮುಖಕ್ಕೆ ಸಿಡಿತದಂತ ಹೇಳಿ ಸ್ವಲ್ಪ ಹಾಕಿಂದ ನಾವು ದೂರ ಸರಿದ್ವಿ ರೀ.
ಸಿಡ್ತದಂತದು.
ಹ್ಞೂ, ಹಾಕ್ಬಿಡು. ಬಿಡು, ಮುಚ್ಚಿಬಿಡು ಮ್ಯಾಗ. ನಾನು ನಮ್ಮ ಅಕ್ಕ ತುಪ್ಪ ಕಾಸಕತ್ರ, ಇಲ್ಲಿ ಹೊರಗೆ ನಮ್ಮ ಅಜ್ಜ ನಮ್ಮ ಮಮ್ಮಿ ಕರ್ಜಿಕಾಯಿ ಸೋಸಕತ್ತಿದ್ದೆ ರೀ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೀ. ತುಪ್ಪ ಅಂತೂ ಎಲ್ಲ ರೆಡಿ ಆಯ್ತು ನೋಡ್ರಿ. ಇಷ್ಟೇ ನೋಡ್ರಿ ತುಪ್ಪ ಮಾಡೋದು ರೆಸಿಪಿನೂ ಇಷ್ಟೇ ರೀ, ತುಪ್ಪ ಮಾಡೋದನ್ನು ಇಷ್ಟೇ ನೋಡ್ರಿ. ನಮ್ಮ ಅಕ್ಕ ಏನು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ಯಾಳ ನೋಡ್ರಿ, ನೀವು ಹಾಗೆ ಮಾಡಿ ಒಂದು ಸತಿ ಟ್ರೈ ಮಾಡಿರಿ ಮನ್ಯಾಗ.
ನೋಡ್ರಿ, ತುಪ್ಪನ ಕಿಟ್ಲಿಗೆ ಸರ್ವ್ ಮಾಡ್ಕೊಂಡಿವ್ರಿ. ಇದು ಕಿಟ್ಲಿ ಸರ್ವ್ ಮಾಡಿ ಇವತ್ತು ಒಂದಿನ ಸ್ಟೋರ್ ಮಾಡಿದ್ರೆ ಆಯ್ತು ರೀ. ಬೆಳಿಗ್ಗೆ ಅನ್ನೋಷ್ಟಿಗೆ ಮಸ್ತಾಗಿ ಬಂದಿರ್ತದ್ರಿ ಅದು. ಬೆಳಿಗ್ಗೆ ತೋರಿಸ್ತೀನಿ ರೀ ನಿಮ್ಗೆ ಯಾವ ಥರ ಬಂದಿರ್ತದೆ ಅಂತೇಳಿ. ತುಪ್ಪ ಅಂತೂ ಸೋಸಿ ಕಿಟ್ಲಿ ಒಳಗೆ ಹಾಕಿದೀವಿ ರೀ. ಆದ್ರೆ ತುಪ್ಪದೊಳಗೆ ಹಾಕಿದ್ದು ವೀಳ್ಯದೆಲೆ ವೇಸ್ಟ್ ಮಾಡಬಾರ್ದಲ್ರಿ. ವೇಸ್ಟ್ ಮಾಡಕ್ಕನಕೇನ್ರಿ, ತುಪ್ಪದೊಳಗೆ ಕಾಸಿದ ವೀಳ್ಯದೆಲೆ ತಿಂದ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಅದಕ್ಕೆ ನಾನು ಮತ್ತು ಸಾನು ಇಬ್ಬರು ತಿಂದೀವಿ ರೀ. ಒನ್ ಡೇ ಆಗಿಂದ ನೋಡ್ರಿ ತುಪ್ಪ ಯಾವ ರೀತಿ ಬಂದದಂತ ಹೇಳಿ. ಇಷ್ಟು ಗರಿ ಗರಿಯಾದ ತುಪ್ಪ, ಯಾವುದು ತುಪ್ಪಕ್ಕೇನು ಅಂಗಡ್ಯಾಗ ಥರ ತುಪ್ಪಕ್ಕಿನ್ನ ಮನ್ಯಾಗ ಮಾಡ್ಕೊಂಡು ತಿನ್ನೋ ತುಪ್ಪದ್ದೇ ಟೇಸ್ಟ್ ಬೇರೆ ಇರ್ತದ್ರಿ ಅದು. ನಿನ್ನೆ ಸ್ಮೆಲ್ಕಿನ್ನ ಇವತ್ತಿನ ಸ್ಮೆಲ್ ಅಂತೂ ಅಲ್ಟಿಮೇಟ್ ಆಗಿತ್ತು ರೀ. ಇವತ್ತು ಸ್ಮೆಲ್ ಅಂತೂ ಸೂಪರಾಗಿ ಬಂದಿತ್ತು, ತಿನ್ನೋಕ್ಕೂ ಅಷ್ಟೇ ಟೇಸ್ಟ್ ಆಗಿತ್ತು. ನಾ ಬಂದೀನಿ ರೀ ಇವತ್ತು. ನಿನ್ನೆ ನೈಟ ಅಕ್ಕ ಸೋಸಿ ಕಿಟ್ಲ್ಯಾಗ ಹಾಕಿಂದ ಮನೆಗೆ ಹೋದೀನಿ ರೀ ನಾನು. ಇವತ್ತು ಬಂದೀನಿ ರೀ. ಇವತ್ತು ಇನ್ನೊಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ತೀನಿ ರೀ ಹೆಂಗೆ ಬಂದದ ಅಂತೇಳಿ ತುಪ್ಪ. ಈಗಂತೂ ನೋಡ್ರಿ ಈ ಥರ ಬಂದದ ತುಪ್ಪ. ನಮ್ಮಕ್ಕ ಮಾಡಿದ್ದು ಯಾವುದು ಫೇಲ್ ಅನ್ನೋದೇ ಇಲ್ಲರಿ, ಎಲ್ಲನೂ ಸೂಪರ್ ಡೂಪರಾಗೇ ಬರ್ತಾವೆ, ಎಲ್ಲ ರೆಸಿಪಿನೂ ಸೂಪರಾಗೇ ಬರ್ತಾವೆ. ಈ ಥರ ಕಷಾಯ ನೋಡ್ರಿ. ಯಾರ್ಯಾರು ನನ್ನ ವಿಡಿಯೋ ನೋಡಕತ್ತೀರಿ, ನೀವು ಮಿಸ್ ಮಾಡ್ಲಾರ್ದನೆ ಈ ರೆಸಿಪಿನ ಟ್ರೈ ಮಾಡಿ ನನ್ಗೆ ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ.
ನೋಡ್ರಿ, ಫೈನಲಿ ತುಪ್ಪ ರೆಡಿ ಆಗೈತಿ. ನಿನ್ನೇನು ತೋರ್ಸ್ಬೇಕಂದಿದ್ದೀನಿ ರೀ, ನಾ ಮನೆಗೆ ಹೋದೀನಿ ರೀ, ಅದಕ್ಕೆ ಈಗ ಬಂದೀನಿ ರೀ. ತೋರ್ಸ್ ನೋಡ್ರಿ ಹಂಗೆ ಅಂತ ಹೇಳಿ. ನೋಡ್ರಿ. ನೋಡ್ರಿ ಎಷ್ಟು ಚಂದ ಬಂದದ್ರಿ ತುಪ್ಪ.
ನಮ್ಮ ಮನ್ಯಾಗಂತೂ ತುಪ್ಪ ಎಲ್ಲರಿಗೆ ಭಾಳ ಇಷ್ಟ ಆಗ್ತದ್ರಿ. ಯಾಕಂದ್ರೆ ಎಲ್ಲರೂ ಆಲ್ಮೋಸ್ಟ್ ತುಪ್ಪ ತಿನ್ನೋರೇ ಇದೀವಿ ರೀ ನಾವು. ತುಪ್ಪ ಇದ್ರೆ ಸಾಕ್ರಿ ನಮ್ಗೆ, ಅಷ್ಟು ಇಷ್ಟ ಆಗ್ತದೆ. ಅದಕ್ಕೆ ತುಪ್ಪ ಹೊರಗಡೆ ತೊಗೊಂಡು ಅದನ್ನು ತಿಂದು ಆರೋಗ್ಯ ಹಾಳು ಮಾಡ್ಕೊಕಿನ ಮನೆಯೊಳಗನೆ ಬೆಣ್ಣೆ ತೊಗೊಂಡು ಕಾಯಿಸಿ ಮನ್ಯಾನ ತುಪ್ಪ ತಿಂದ್ರೇ ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೇದ್ರಿ ಅದು. ನನಗಂತೂ ತುಪ್ಪ ನೋಡಿದಗಳೇ ತಿನ್ನಂಗೆ ಆಗಿಬಿಡ್ತದ್ರಿ. ಅದಕ್ಕೆ ಲೇಟ್ ಮಾಡಲೇ ಇಲ್ರಿ, ತುಪ್ಪ ಹಾಗೆ ತೊಗೊಂಡು ತಿಂದೇ ಬಿಟ್ಟಿನಿ ರೀ.
ಮಸ್ತಾಗೈತ್ರಿ ತುಪ್ಪ. ನಾವು ಮಾಡಿರೋ ಈ ತುಪ್ಪದ ರೆಸಿಪಿ ನಿಮ್ಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ನಮ್ಮ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಎಲ್ಲರಿಗೆ ಬಾಯ್.